ನನ್ನ ಹೆಸರು ಕೃಷ್ಣ ಅಂತ. ಇದು ಕೊಕ್ಕರೆಬೆಳ್ಳೂರು, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಹೇಳಬೇಕು ಅಂದರೆ ಇದೊಂದು ಪ್ರವಾಸಿ ತಾಣ. ಪ್ರವಾಸಿ ತಾಣವನ್ನು ನಾವು ಮಾಹಿತಿ ಕೇಂದ್ರ ಅಂತ ಮಾಡಿದ್ದೀವಿ. ಏನಕ್ಕೆ ಇವತ್ತು ಮಾಹಿತಿ ಕೇಂದ್ರ ಅಂತ ಮಾಡಿದ್ದೀವಿ ಅಂತಂದ್ರೆ, ಇದು ಕೊಕ್ಕರೆಬೆಳ್ಳೂರು. ಕೊಕ್ಕರೆಬೆಳ್ಳೂರು ಅಂತಂದ್ರೆ ಕರ್ನಾಟಕ ಒಂದು ಸಂತಾನೋತ್ಪತ್ತಿ ಮಾಡಕ್ ಬರುವಂತ ಒಂದು ಬರ್ಡ್ಸ್ ಎರಡು ತರ ಬರುತ್ತೆ, ಪೆಲಿಕನ್ ಮತ್ತೆ ಪೇಂಟೆಡ್ ಸ್ಟಾರ್ಕ್ ಅಂತ, ಹೆಜ್ಜಾಳ್ರೆ ಮತ್ತೆ ಕೊಕ್ರೆ ಅಂತ. ಬಟ್ ಹೇಳಬೇಕು ಅಂದ್ರೆ ಇವತ್ತು ಇದು ಜಾಗ, ಇದು ಟೂರಿಸಂ ಡಿಪಾರ್ಟ್ಮೆಂಟ್ದು. ಇದನ್ನ ಪ್ರವಾಸಿ ತಾಣ ಅಂತ ಟೂರಿಸಂ ಡಿಪಾರ್ಟ್ಮೆಂಟ್ ಅವ್ರು ಮಾಡಿದ್ರು. ಇವತ್ತು ನಾವು ಇದನ್ನ ಮಾಹಿತಿ ಕೇಂದ್ರ ಅಂತ ಮಾಡಿದ್ದೀವಿ. ಏನಕ್ಕೆ ಇವತ್ತು ಮಾಹಿತಿ ಕೇಂದ್ರ ಅಂತ ಮಾಡಿದ್ದೀವಿ ಅಂದ್ರೆ, ಕೊಕ್ಕರೆಬೆಳ್ಳೂರಿನ ವಿಶೇಷತೆ ಏನು ಅಂದ್ರೆ, ಇದು ಕೊಕ್ಕರೆಬೆಳ್ಳೂರು ಅಂದ್ರೆ ಕೊಕ್ರೆಗಳು ಸಂತಾನೋತ್ಪತ್ತಿ ಮಾಡಕ್ ಬರ್ತದೆ. ಅದರಲ್ಲಿ ಎರಡು ತರ ಬರುತ್ತೆ, ಒಂದು ಕೊಕ್ರೆ, ಎರಡನೇದು ಹೆಜ್ಜಾಳ್ರೆ. ಇಂಗ್ಲಿಷಲ್ಲಿ ಪೆಲಿಕನ್ ಅಂತ ಹೇಳ್ತೀವಿ ಕೊಕ್ರೆಗೆ. ಪೇಂಟೆಡ್ ಕನ್ನಡದಲ್ಲಿ, ಇಂಗ್ಲಿಷಲ್ಲಿ ಕೊಕ್ರೆಗೆ ಪೇಂಟೆಡ್ ಸ್ಟಾರ್ಕ್ ಅಂತ ಹೇಳ್ತೀವಿ. ಹೇಳ್ಬೇಕಂದ್ರೆ ಇವತ್ತು ಇದನ್ನ ಬೇರೆ ಬೇರೆ ಒಂದು ಟೆಂಡರ್ ತರ ಮಾಡ್ಕೊಂಡು ಸಂಸ್ಥೆಯವ್ರಿಗೆ ಕೊಡ್ತೀವಿ. ಸಂಸ್ಥೆಯವ್ರಿಗೆ ಯಾಕೆ ಕೊಡ್ತೀವಿ ಅಂದ್ರೆ, ಇವತ್ತು ಕರ್ನಾಟಕ ಟೂರಿಸಂ ಏನಿರುತ್ತೆ, ಪಕ್ಷಿಧಾಮ ಏನಿರುತ್ತೆ, ಅದು ಬೆಳಿಬೇಕು. ಬೆಳಿಬೇಕು ಅಂದ್ರೆ ಇದು ಪೂರ್ತಿ ಇವಾಗ ಒಂದು ನಾವು ಹೆಜ್ಜಾಳ್ರೆ ಬೆಳಗ ಅಂತ ಮಾಡಿದ್ವು. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಇದನ್ನ ಹೆಜ್ಜಾಳ್ರೆ ಬೆಳಗ ಅಂತ ಯಾಕೆ ಮಾಡಿದ್ವಿ ಅಂತಂದ್ರೆ, ಇವತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನ್ ಗೊತ್ತಿತ್ತು, ಮರ ಕಡಿಸ್ಬಾರ್ದು, ಮರಕ್ಕೆ ದುಡ್ಡು ಕೊಡ್ಬೇಕು, ಮರವನ್ನ ಬೆಳೆಸ್ಬೇಕು ಅಷ್ಟೇ ಗೊತ್ತಿತ್ತು. ಏನಕ್ಕೆ ಇವತ್ತು ಒಂದು ಪೆಲಿಕನ್ ಕನ್ಸರ್ವೇಷನ್ ಗ್ರೂಪ್ ಅಂತ ಮಾಡಿದ್ವಿ ಅಂತಂದ್ರೆ, ಇವತ್ತು 94 ಅಲ್ಲಿ ಒಬ್ರು ಮನು ಕೃಷ್ಣಮೂರ್ತಿ ಅಂತ ಇದ್ರು, ಅವರು ಪೆಲಿಕನ್ ಕನ್ಸರ್ವೇಷನ್ ಗ್ರೂಪ್ ಅಂತ ಒಂದು ಗ್ರೂಪ್ ಅನ್ನ ಮಾಡಿದ್ರು. ಯಾಕೆಂದ್ರೆ ಇವತ್ತು ಪೇಂಟೆಡ್ ಸ್ಟಾರ್ಕ್ ಮತ್ತೆ ಪೆಲಿಕನು ಇಲ್ಲಿಗೆ ಸಂತಾನೋತ್ಪತ್ತಿ ಮಾಡಕ್ ಮಾತ್ರ ಬರುತ್ತೆ. ಕರ್ನಾಟಕದಲ್ಲಿ ಒಟ್ಟು 135 ಜಾತಿ ಇರೋದು. ಆ 135 ಜಾತಿನ ನಾವು ಎಲ್ಲಿ ಬೇಕಾದ್ರೂ ನೋಡ್ಬೋದು, ರಂಗನತಿಟ್ಟಲ್ಲಿ ನೋಡ್ಬೋದು. ಬಟ್ ವರ್ಷ ಪೂರ್ತಿ ರಂಗನತಿಟ್ಟಲ್ಲಿ ಇರುತ್ತೆ, ಇಲ್ಲಿ 6 ತಿಂಗಳು ಮಾತ್ರ ಇರುತ್ತೆ. ಏನಕ್ಕೆ ಅಂದ್ರೆ ಪೇಂಟೆಡ್ ಸ್ಟಾರ್ಕ್ ಮತ್ತೆ ಪೆಲಿಕನು ಇಲ್ಲಿ ಸಂತಾನೋತ್ಪತ್ತಿ ಮಾಡಕ್ ಮಾತ್ರ ಬರುತ್ತೆ, ಆಮೇಲೆ ಅದು ಹೊರಟೋಗುತ್ತೆ. ಇಲ್ಲಿ ಕರ್ನಾಟಕದಲ್ಲಿ ಇದೇ ಜಾಗ ಬೇಕು ಅಂತ ಆರಿಸ್ಕೊಳ್ತು. ಏನಕ್ಕೆ ಆರಿಸ್ಕೊಳ್ತಿದ್ದು? ಇದು ಇಷ್ಟಪಟ್ಟು ಆರಿಸ್ಕೊಳ್ತು. ಆರಿಸ್ಕೊಂಡ್ಮೇಲೆ ಇದು ಕೊಕ್ಕರೆಬೆಳ್ಳೂರು ಆಯ್ತು. ಇದಕ್ಕೆ ಹೆಸರು ಕೊಟ್ಟವರೇ DC ಜೋರ್ಡನು. ಇದನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ನಾವು ಒಂದು ಹೆಜ್ಜಾಳ್ರೆ ಬೆಳಗ ಅಂತ ಕಮಿಟಿ ಮಾಡಿದ್ವು. ಏನಕ್ಕೆ ಮಾಡಿದ್ವು ಅಂತಂದ್ರೆ, ಕೆಳಗಡೆ ಬಿದ್ದಂತ ಮರಿನ ತಾಯಿ ಮುಟ್ಟೋದೇ ಇಲ್ಲ. ಕರ್ನಾಟಕದಲ್ಲಿ ಯಾವ ಪಕ್ಷಿಯೂ ಕೆಳಗಡೆ ಬಿದ್ಮೇಲೆ ತಾಯಿನ ಮರಿನ ಮುಟ್ಟೋದಿಲ್ಲ. ಹಂಗಾಗಿ ಒಂದು ಪೆಲಿಕನ್ ಕನ್ಸರ್ವೇಷನ್ ಗ್ರೂಪ್ ಅಂತ ಮಾಡಿದ್ವು. ಹಂಗಾಗಿ ಜನರಿಗೆ ಪೆಲಿಕನ್ ಕನ್ಸರ್ವೇಷನ್ ಗ್ರೂಪ್ ಅಂತ ಮಾಡಿದ್ಮೇಲೆ ಇದ್ರ ಬಗ್ಗೆ ಹಿನ್ನೆಲೆ, ಆ ಹಿನ್ನೆಲೆ ಏನು ಅಂತ ಗೊತ್ತಾಯ್ತು. ಆ ಹಿನ್ನೆಲೆಯನ್ನ ನಾವು ಉಳಿಸ್ಕೊಂಡು ಹೋಗ್ತಿದ್ದೀವಿ. ಇವತ್ತು ನಾನೇನ್ ಮಾಡ್ತಿದ್ದೀನಿ ಅಂತಂದ್ರೆ, ಇದನ್ನ ನಾನ್ ಬಂದ್ಮೇಲೆ ಫಸ್ಟ್ ಹೆಜ್ಜಾಳ್ರೆ ಬೆಳಗದವ್ರು ನೋಡ್ಕೊಂತ ಇದ್ರು, ಅದಾದ್ಮೇಲೆ WWF ಅವ್ರು ನೋಡ್ಕೊಂಡ್ರು, ಅದಾದ್ಮೇಲೆ ಇವತ್ತು ನಾನು ಇದನ್ನ ನೋಡ್ಕೊಳ್ತಾ ಇದ್ದೀನಿ. ಏನು ವಿಶೇಷತೆ ಅಂದ್ರೆ, ಇವತ್ತು ಇಲ್ಲಿಗೆ ಸಂತಾನೋತ್ಪತ್ತಿ ಮಾಡಕ್ಕೆ ಎರಡು ತರ ಬರುತ್ತೆ. ಆ ಎರಡು ತರ ಪಕ್ಷಿಗಳು 6 ತಿಂಗಳು ಮಾತ್ರ ಇರ್ತವೆ. ಅದೇ ಇವತ್ತಿನ ಕೊಕ್ಕರೆಬೆಳ್ಳೂರಿನ ವಿಶೇಷತೆ. ಅದನ್ನ ಯಾವ ರೀತಿ ಉಳಿಸ್ಕೊತಾ ಇದ್ದಾರೆ ಅಂತಂದ್ರೆ, ಒಂದು ಜನರಿಗೆ ಒಂದು ಹೆಸರು ಬರೋ ತರ ಜನ ಕೂಡ ಉಳಿಸ್ಕೊತಾ ಇದ್ದಾರೆ, ಇವತ್ತು ಸರ್ಕಾರನೂ ಉಳಿಸ್ಕೊತಾ ಇದ್ದಾರೆ. ನಾನ್ ಕೇಳೋದೇನಂತಂದ್ರೆ, ಇವತ್ತು ಕೊಕ್ಕರೆಬೆಳ್ಳೂರು ಕರ್ನಾಟಕದಲ್ಲಿ 7ನೇ ಸ್ಥಾನದಲ್ಲಿದೆ. ಆ ಕೊಕ್ಕರೆಬೆಳ್ಳೂರ್ನ ಸರ್ಕಾರ ಆಗ್ಲಿ, ಜನರಾಗ್ಲಿ, ಸಂಸ್ಥೆಯವರಾಗ್ಲಿ ಇದನ್ನ ಆದಷ್ಟು ಉಳಿಸ್ಕೊಂಡು ಹೋಗ್ಬೇಕು ಅಂತ ನಾನು ಎಲ್ಲರನ್ನು ಕೇಳ್ಕೊತಾ ಇದ್ದೀನಿ. ಈಗಲೂ ಕೂಡ ಪ್ರತಿಯೊಬ್ರು ಚಾನಲ್ ಅವ್ರಿಗೆ ಆಗ್ಲಿ, ಸರ್ಕಾರಕ್ಕೆ ಆಗ್ಲಿ, ಟೂರಿಸಂ ಅವ್ರಿಗೆ ಆಗ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಆಗ್ಲಿ, ಇದನ್ನ ಆದಷ್ಟು ಕೊಕ್ಕರೆಬೆಳ್ಳೂರು ಅನ್ನೋ ಹೆಸರನ್ನ ಉಳಿಸ್ಬೇಕು, ಅಳಸ್ಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಹಂಗಾಗಿ ನಾನು ಕೂಡ ಇವತ್ತು ಏನಕ್ಕೆ ಇಲ್ಲಿದ್ದೀನಿ ಅಂತಂದ್ರೆ, ಕೊಕ್ಕರೆಬೆಳ್ಳೂರು ಅನ್ನೋ ಪದ, ಕೊಕ್ಕರೆಬೆಳ್ಳೂರು ಅನ್ನೋ ಹೆಸರನ್ನ ಉಳಿಸ್ಬೇಕು ಅಂತ ಇದ್ದೀನಿ. ಅದೇ ರೀತಿ ಜನರಲ್ಲೂ ಅದೇ ರೀತಿ ಬರ್ಬೇಕು, ಸರ್ಕಾರಕ್ಕೂ ಅದೇ ರೀತಿ ಬರ್ಬೇಕು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಅದೇ ಒಂದು ಭಾವನೆ ಇರ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇವತ್ತು ಇದನ್ನ ಮಾಹಿತಿ ಕೇಂದ್ರ ಅಂತ ಮಾಡಿದ್ಮೇಲೆ ಇವತ್ತು ಪ್ರಾಜೆಕ್ಟ್ ವರ್ಕ್ ಮಾಡಕ್ ಬರ್ತಾರೆ. ಪ್ರಾಜೆಕ್ಟ್ ವರ್ಕ್ ಮಾಡಂದ್ರೆ ಬರ್ಡ್ಸ್ ಬಗ್ಗೆ ಒಂದು ಹಿನ್ನೆಲೆಯನ್ನ ತಿಳ್ಕೊಳಕ್ ಬರ್ತಾರೆ, ಪರಿಸರದ ಬಗ್ಗೆ ತಿಳ್ಕೊಳಕ್ ಬರ್ತಾರೆ, ಹಳ್ಳಿ ಬಗ್ಗೆ ತಿಳ್ಕೊಳಕ್ ಬರ್ತಾರೆ. ಆದ್ರಿಂದ ಇವತ್ತು ಜನರಿಗೆ ಇದು ಪ್ರಚಾರ ಆಯ್ತು. ಇವತ್ತು ನಾನು 2008ಕ್ಕೆ ಬಂದೆ. 2008ರಿಂದ ತುಂಬಾ ಜನ ಕಾಲೇಜು ಮಕ್ಕಳು ಬರ್ತಾರೆ. ಏನಕ್ಕೆ ಬರ್ತಾರೆ ಅಂದ್ರೆ, ಕೊಕ್ಕರೆಬೆಳ್ಳೂರು ಒಂದು 7ನೇ ಸ್ಥಾನದಲ್ಲಿದೆ ಪಕ್ಷಿಧಾಮದಲ್ಲಿ. ಅದನ್ನ ಒಂದು ಹೆಸರನ್ನ ಕೇಳಿ ಇವತ್ತು ಸಾಕಷ್ಟು ಜನ ಹಳ್ಳಿಯವರೇ ಆಗ್ಲಿ, ಕಾಲೇಜ್ ಮಕ್ಕಳೇ ಆಗ್ಲಿ, ಪಕ್ಷಿ ತಜ್ಞರೇ ಆಗ್ಲಿ, ಇಲ್ಲಿ ಪ್ರತಿಯೊಬ್ರು ಬಂದು ಒಂದು ಹಿನ್ನೆಲೆಯನ್ನ ತಿಳ್ಕೊಂಡು ಅವರು ಒಂದು ದಿನ, 2 ದಿನ, 3 ದಿನ ಈ ತರ ಇದ್ದು ಇದ್ರದ್ದು ಹಿನ್ನೆಲೆನ ಒಂದು ಇನ್ನಷ್ಟು ಹೆಚ್ಚಿಗೆ ಮಾಡ್ಬೇಕು ಅಂತ, ಪ್ರಚಾರ ಮಾಡ್ಬೇಕು ಅಂತ ಬರ್ತಾರೆ. ಇದೇ ಇಲ್ಲಿನ ಕೊಕ್ಕರೆಬೆಳ್ಳೂರಿನ ಒಂದು ವಿಶೇಷತೆ. ಮತ್ತೆ ಇಲ್ಲಿ ಯಾವುದೇ ಮರನಾಗ್ಲಿ, ಯಾವುದೇ ಒಂದು ಪಕ್ಷಿನಾಗ್ಲಿ ಸಾಯಿಸುವಂತ ಕಾನೂನಿಲ್ಲ. ಇವತ್ತು ಊರಿನ ಜನ ಕೂಡ ಒಂದು ಮರಗಿಡನ ಸಾಯಿಸುವುದಿಲ್ಲ. ಕೊಕ್ಕರೆಬೆಳ್ಳೂರು ಅಂದ್ರೆ ಒಂದು ವಿಶೇಷತೆ, ಕೊಕ್ಕರೆಗಳಿದ್ರೇನೆ ನಾವು ಬದುಕಕ್ಕಾಗೋದು ಅಂತ ಊರಿನ ಜನ ಇದನ್ನ ಉಳಿಸ್ಕೊಂಡು ಹೋಗ್ತಿದ್ದಾರೆ. ಅದೇ ರೀತಿ ಸಂಸ್ಥೆಯವರಾಗ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಾಗ್ಲಿ, ಮತ್ತೆ ಯಾವುದೇ ಒಂದು ಸರ್ಕಾರ, ಯಾವುದೇ ಒಂದು ಇಲಾಖೆಯವರಾಗ್ಲಿ ಇದನ್ನ ಆದಷ್ಟು ಉಳಿಸ್ಕೊಳ್ಬೇಕು ಅಂತ ನಾನು ಒಂದು ಮನವಿಯನ್ನ ಕೇಳ್ಕೊತಾ ಇದ್ದೀನಿ. ಯಾಕೆ ಅಂದ್ರೆ ಇವತ್ತು ಹೆಚ್ಚೆಚ್ಚಿಗೆ ಜನಗಳು ಬರ್ತಿದ್ದಾರೆ. ಜನಗಳು ಅಂದ್ರೆ ಹಕ್ಕಿಗಳ ಮೇಲೆ ವಿಶ್ವಾಸ ಉಳ್ಳವರೇ ಜಾಸ್ತಿ ಜನ ಬರ್ತಿದ್ದಾರೆ. ಹಂಗಾಗಿ ಇವತ್ತು ಜನರಿಗೆ ಬರ್ಡ್ಸ್ ಮೇಲೆ ಪ್ರೀತಿ ಇದೆ.
ಆ ಪ್ರೀತಿನ ನಮ್ಮಂಥವ್ರು ಮತ್ತೆ ಎಲ್ಲಾರು ಸೇರಿ ಉಳಿಸ್ಕೊಂಡು ಹೋದ್ರೆ ಇನ್ನಷ್ಟು ಸಾಕಷ್ಟು ಜನ ಬರ್ತಾರೆ. ಹಂಗಾಗಿ ಇವತ್ತು ಕೂಡ ಪ್ರವಾಸ ಮಂದಿರ ಅಂತ ಏನ್ ಕಟ್ಟಿದ್ದಾರೆ, ಅದನ್ನ 5 ವರ್ಷ WWF ಅವ್ರು ಮಾಡಿದ್ರು, ಹೆಜ್ಜಾಳ್ರೆ ಬೆಳಗದವ್ರು ಮಾಡಿದ್ರು. ಅವ್ರು ಮಾಡಿದ ಕಾರಣ ಇವತ್ತು ಪಕ್ಷಿ ಬರ್ಡ್ಸ್ ತಜ್ಞರು ಇಲ್ಲಿಗೆ ತುಂಬಾ ಜನ ಬರ್ತಿದ್ದಾರೆ. ಬಂದು ನಮ್ಗೊಂದಿನ ಜಾಗ ಕೊಡಿ, ಒಳ್ಳೆ ಜಾಗ, ನಾವು ಪ್ರಾಜೆಕ್ಟ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಅದನ್ನ ನಾವು ಇನ್ಮೇಲೆ ನಾವು ಎಲ್ಲಾರು ಸೇರಿ ಉಳಿಸ್ಕೊಂಡು ಹೋಗ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಮಾಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಈ ಜಾಗನ ಪ್ರಚಾರ ಆಗ್ಲಿ ಅನ್ಬಿಟ್ಟು ಕೆಲವು ಕಾರ್ಯಕ್ರಮಗಳನ್ನ ಕೂಡ ಮಾಡ್ತಾ ಇದ್ದೀನಿ ಓನ್ ಆಗಿ. ಯಾಕೆ ಅಂದ್ರೆ ಪ್ರಚಾರ ಆಗ್ಬೇಕು. ಇವತ್ತು ಸರ್ಕಾರ ನಾವು ಕಾರ್ಯಕ್ರಮ ಮಾಡ್ಲಿಲ್ಲ ಅಂದ್ರೆ ಸರ್ಕಾರಕ್ಕೆ ಇದ್ರ ಬಗ್ಗೆ ಅರಿವು ಆಗುದಿಲ್ಲ. ಹಂಗಾಗಿ ನಾನು ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಹೆಜ್ಜಾಳ್ರೆ ಬೆಳಗದವ್ರನ್ನ ಕೇಳಿ, WWF ಅವ್ರನ್ನ ಕೇಳಿ, ಊರವ್ರನ್ನ ಕೇಳಿ ಇದಕ್ಕೆ ಜಾಗಗಳನ್ನ ಕೊಟ್ಟು ಇನ್ನಷ್ಟು ಪ್ರಚಾರ ಆಗ್ಲಿ ಅಂತ ಪ್ರತಿಯೊಬ್ರಿಗೂ, ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಆಗ್ಲಿ, ಮೈಸೂರವರಿಗೆ ಆಗ್ಲಿ, ಬೆಂಗಳೂರು ಆಗ್ಲಿ, ಇದನ್ನ ಒಂದು ಜಾಗಗಳನ್ನ ಕೊಟ್ಟು ಸಣ್ಣ ಪುಟ್ಟ ಒಂದು ಶಿಬಿರವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಇವತ್ತು ಪ್ರಚಾರನೇ ಮುಖ್ಯ. ನಮ್ಗೆ ಯಾವ ರೀತಿ ಊಟ ಮುಖ್ಯ ಅಂತ ನಾವು ಒಂದು ದಿನನಿತ್ಯ ನಾವು ದುಡಿತೀವಿ, ಊಟಕ್ಕೋಸ್ಕರ ಯಾವ ರೀತಿ ದುಡಿತೀವಿ ಅದೇ ರೀತಿ ಪ್ರಚಾರ ಮುಖ್ಯ ಅಂತ ಹೇಳ್ಬಿಟ್ಟು ನಾನು ಆದಷ್ಟು ಜನರನ್ನ ಇಲ್ಲಿಗೆ ಬನ್ನಿ ಅಂತ ಕರಿತೀನಿ. ಅದು ಯಾವ ರೀತಿ ಕರಿತೀನಿ ಅಂದ್ರೆ, ಕಾರ್ಯಕ್ರಮಗಳನ್ನ ಮಾಡಿ ಬನ್ನಿ ಬನ್ನಿ ಅಂತ ಎಲ್ಲಾರನ್ನು ಕರಿತೀನಿ. ಆದ್ರಿಂದ ಪ್ರತಿಯೊಬ್ರು ಎಲ್ಲಾ ಇಲಾಖೆಯವರು ಎಲ್ಲಾರು ಬಂದು ಇದನ್ನ ಆದಷ್ಟು ಬೆಳಿಬೇಕು ಅಂತ ಕೇಳಿಸ್ಕೊತಾ ಇದ್ದೀನಿ. ಎಷ್ಟು ನಾವು ಬೆಳೆಸ್ಕೊಂಡು ಹೋಗ್ತಿದೀವೋ ಅಷ್ಟು ಬರ್ಡ್ಸ್ಗಳು ಬರ್ತವೆ. ಮತ್ತೆ ಮುಖ್ಯವಾಗಿ ಪ್ರತಿಯೊಬ್ರಿಗೂ ನಾನು ಏನ್ ಹೇಳ್ತೀನಿ ಅಂದ್ರೆ, ಪ್ರತಿಯೊಂದು ಕೆರೆಗೂ ನೀರ್ ಬೇಕು. ಆ ನೀರನ್ನ ಯಾರು ಇವತ್ತು MLAಗಳಾಗಿರ್ತಾರೆ, ಯಾರು ಇದಕ್ಕೆ ನೀರಿನ ಬಗ್ಗೆ ಕಾಳಜಿನ ತೋರಿಸ್ತಾರೆ. ಬಟ್ ಆ ನೀರಿನ ವ್ಯವಸ್ಥೆ ಮಾಡಿದ್ರೆ ಇವತ್ತು ಪೇಂಟೆಡ್ ಸ್ಟಾರ್ಕ್ ಪೆಲಿಕನ್ ಬರುತ್ತೆ, ಊರಿನ ಜನನು ಖುಷಿ ಪಡ್ತಾರೆ, ಹಳ್ಳಿ ಜನನು ಖುಷಿ ಪಡ್ತಾರೆ. ಹಂಗಾಗಿ ಮುಖ್ಯವಾಗಿ ಇವತ್ತು ಪೇಂಟೆಡ್ ಆಗ್ಲಿ ಪೆಲಿಕನ್ಗೆ ಆಗ್ಲಿ ನೀರಿನ ವ್ಯವಸ್ಥೆ ತುಂಬಾ ಬೇಕು, ಮತ್ತೆ ಗಿಡ ಮರ ಬೇಕು. ಮುಖ್ಯವಾಗಿ ಇಲ್ಲಿ ನೀರಿನ ವ್ಯವಸ್ಥೆ ಮಾಡ್ಬೇಕು. ಅದಕ್ಕೆ ಪ್ರತಿಯೊಬ್ರು ಬಂದು ಹಳ್ಳಿಯವರು, ಪ್ರತಿ ನಮ್ಮ ಸುತ್ತಮುತ್ತ ಹಳ್ಳಿಯವರು ಅದನ್ನ ಒಂದು ಆದಷ್ಟು ಬೇಗ ಅದನ್ನ ಮನವರಿಕೆ ಮಾಡ್ಕೊಡ್ಬೇಕು ಅಂತ ನಾನು ಈಗ ಕೇಳ್ಕೊತಾ ಇದ್ದೀನಿ. ಇದನ್ನ ಮಾಡ್ಕೊಟ್ರೆ ನಾನು ಎಷ್ಟು ದಿನ ನಾನು ಈ ಪ್ರಪಂಚದಲ್ಲಿ ಇರ್ತೀನಿ ಅಷ್ಟು ದಿನನೂ ನಾನು ನೆನ್ಸ್ಕೊತಾ ಇದ್ದೀನಿ. ಇವತ್ತು ಪ್ರಾಣಿಗಳಿಗೆ ಪಕ್ಷಿಗಳಿಗೆ ನಾವು ನೀರನ್ನ ಕೊಡ್ಬೇಕು. ಮನುಷ್ಯರಿಗೆ ಮನುಷ್ಯ ಎಲ್ಲಿಂದ ಬೇಕಾದ್ರೂ ಕುಡಿತಾನೆ, ಅದೇ ಪ್ರಾಣಿ ಪಕ್ಷಿಗಳು ಕುಡಿಯುವುದಿಲ್ಲ. ಹಂಗಾಗಿ ಸುತ್ತಮುತ್ತ ಕೆರೆ ಏನಿದೆ ಆ ಕೆರೆಗೆ ನೀರನ್ನ ಬಿಟ್ಕೊಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅದು ನನ್ನ ಮನವಿ.
ಮುಖ್ಯವಾಗಿ ಅಲ್ಲ, ನಿಜವಾಗಿ ನಾವು ಎಲ್ಲೆಲ್ಲೋ ರಂಗನತಿಟ್ಟು ಮತ್ತೊಂದು ಇನ್ನೊಂದು ಕಡೆ ಎಲ್ಲ ಹೋಗ್ತಿದ್ವಿ. ಬಟ್ ನಮ್ಮ ಮದ್ದೂರು ತಾಲೂಕಿನಲ್ಲೇ ಈ ಕೊಕ್ಕರೆಬೆಳ್ಳೂರಲ್ಲಿ ಇಷ್ಟೊಂದು ಪ್ರೇಕ್ಷಣೀಯ ಸ್ಥಳ ಅಥವಾ ಹಕ್ಕಿಗಳು ವಾಸವಾಗುವಂತಹ ಈ ಒಂದು ಪವಿತ್ರ ಸ್ಥಳ ಕೊಕ್ಕರೆಬೆಳ್ಳೂರನ್ನು ನಾವು ನೋಡಿದಾಗ, ಇಲ್ಲಿ ಬಂದು ನಾವೆಲ್ಲ ಆ ಹಕ್ಕಿಗಳ ವೀಕ್ಷಣೆ ಮಾಡಿದಾಗ ಮನಸ್ಸಿಗೆ ತುಂಬ ಖುಷಿ ಅನಿಸ್ತದೆ. ಯಾಕಂತ ಹೇಳಿದ್ರೆ ಬೇರೆ ದೇಶದಿಂದ ಬಂದು ಇಲ್ಲಿ ಇಲ್ಲಿಯ ಒಂದು ಊರಲ್ಲಿದ್ದು ಇಲ್ಲಿಯ ವಾತಾವರಣಕ್ಕೆ ಅದು ಹೊಂದಿಕೊಂಡು ಅದು ಮತ್ತೆ ಮೊಟ್ಟೆ ಇಟ್ಟು ಮರಿ ಮಾಡಿ ಮತ್ತೆ ವಾಪಸ್ ಅದನ್ನು ಬೆಳೆಸಿ ಕರ್ಕೊಂಡು ಹೋಗುವಂಥದ್ದು ನಿಜವಾಗಿ ಒಂದು ಆ ಸಂಬಂಧ ಮೆಚ್ಚುವಂಥದ್ದು. ಇಲ್ಲಿ ಎರಡು ಜಾತಿಯ ಹಕ್ಕಿಗಳೆಲ್ಲ ಕಾಣಸಿಗತ್ತೆ. ಸುಮಾರು ಈಗಾಗಲೇ 1000 ಹಕ್ಕಿಗಳು ಈಗಾಗಲೇ ನಾವು ಬಂದಿದೆ. ಇಲ್ಲಿ ಎಲ್ಲ ಮರಗಳಲ್ಲಿ ಬೀಡು ಬಿಟ್ಟಿದೆ. ಅದು ಅದರ ಮುಖ್ಯ ಆಹಾರ ಮೀನು. ಇಲ್ಲಿ ಎಷ್ಟೋ ಕೆರೆಗಳ ಹೋಗಿ, ಶಿಂಷಾ ನದಿಗೆ ಹೋಗಿ ಅಲ್ಲಿಂದ ತನ್ನ ಮರಿ ಇಟ್ಟ ನಂತರನೂ ಆ ಯಾವುದು ಆ ಮರಿಗಳಿಗೂ ಮೀನನ್ನು ಅಲ್ಲಿಂದ ಹುಡುಕಿಕೊಂಡು ತಂದು ಅದರ ಹೊಟ್ಟೆ ತುಂಬಿಸುವಂತ ಕೆಲಸವನ್ನು ಮಾಡುವಂಥದ್ದು ನಿಜವಾದ ಗ್ರೇಟ್. ನಿಜವಾಗಿ ನಾವು ಒಮ್ಮೆ ಇಲ್ಲಿಗೆ ಭೇಟಿ ಕೊಡಬೇಕು ಈ ಕೊಕ್ಕರೆಬೆಳ್ಳೂರಿಗೆ. ಇಲ್ಲಿ IB ಇದೆ, ಸರ್ಕಾರದಿಂದ ಯಾವುದೇ ರೀತಿಯ ಸೌಲಭ್ಯಗಳು ಇಲ್ಲದಿದ್ರು ಇಲ್ಲಿ ಮುಖ್ಯವಾಗಿ ಕೃಷ್ಣಪ್ಪಣ್ಣ ಇದನ್ನು ನೋಡೋದು ಜವಾಬ್ದಾರಿ ವಹಿಸಿಕೊಂಡವರು ಕೃಷ್ಣಪ್ಪಣ್ಣ ಇದ್ದಾರೆ. ಅವರು ಎಲ್ಲ ರೀತಿಯಿಂದಲೂ ಇದರ ಲಾಲನೆ ಪಾಲನೆಯನ್ನು ಮಾಡುತ್ತಾ ಈ ಒಂದು ಹಕ್ಕಿಗಳ ಪ್ರೇಕ್ಷಣೀಯ ಸ್ಥಳ ಕೊಕ್ಕರೆಬೆಳ್ಳೂರಿಗೆ ನಮ್ಮ ಇಡೀ ತಾಲೂಕಿನವರಿಗೆ ಸ್ವಾಗತವನ್ನು ಬಯಸ್ತೇನೆ. ಒಮ್ಮೆ ಭೇಟಿ ಕೊಟ್ರೆ ಮನಸ್ಸು ಎಷ್ಟೊಂದು ಖುಷಿಯಾಗತ್ತೆ ಅದನ್ನು ನೋಡಿದಾಗ. ಜೊತೆಗೆ ಒಂಥರ ಮನಸ್ಸಿಗೆ ಏನೋ ನೆಮ್ಮದಿ ಸಿಗತ್ತೆ. ಎಲ್ಲಿಂದೋ ಬಂದು ಎಲ್ಲಿಯೋ ವಾಸವಿರುವಂತಹ ಹಕ್ಕಿಗಳು ನೋಡ್ಲಿಕ್ಕೆ ಎರಡು ಕಣ್ಣುಗಳು ಸಾಕಾಗಲ್ಲ.